ಎರಡು ಜನ ಬರ್ತಿದ್ದೀರಿ.
ಆಯ್ತಲ್ಲ? ಸರಿ, ಯಾರು ಯಾರು ಹೋಗ್ಬೇಡಿ, ಕಾರ್ಯಕ್ರಮ ಇದೆ ಆಗ್ಬೇಕಷ್ಟೇ. ಸುಳ್ಯ ದಸರಾ 2025 ಇದರ ಆಮಂತ್ರಣ ಪತ್ರಿಕೆ ಬಿಡುಗಡೆಗೋಸ್ಕರ ನಾವೆಲ್ಲರೂ ಕೂಡ ಇಲ್ಲಿ ಸೇರ್ಕೊಂಡಿದ್ದೇವೆ. ನಮ್ಮ ಶಾರದಾಂಬ ಸಮೂಹ ಸಮಿತಿಯ ಎಲ್ಲ ಪದಾಧಿಕಾರಿಗಳು ನಾವೆಲ್ಲರೂ ಕೂಡ ಒಟ್ಟಿಗೆ ಸೇರ್ಕೊಂಡು ಇವತ್ತಿನ ದಿನ ಆಮಂತ್ರಣ ಪತ್ರಿಕೆಯನ್ನ ಬಿಡುಗಡೆ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾವು ಇಲ್ಲಿ ಸೇರ್ಕೊಂಡಿದ್ದೇವೆ. ಆ, ಇದೇ ತಿಂಗಳ ಸೆಪ್ಟೆಂಬರ್ 29ರಿಂದ ಅಕ್ಟೋಬರ್ 7ರ ತನಕ ಈ ವರ್ಷದ ದಸರಾ ಕಾರ್ಯಕ್ರಮ ನಡೀಲಿಕ್ಕಿದೆ ಸುಳ್ಯದಲ್ಲಿ. ಆ, ಇದನ್ನು ಈಗಾಗಲೇ ಒಂದು ತಿಂಗಳು ಸಾಧಾರಣ ಹೆಚ್ಚು ಕಮ್ಮಿ ಒಂದು 25 ದಿನ ಬಾಕಿ ಇದೆ. ಆಮಂತ್ರಣ ಪತ್ರಿಕೆ ಸ್ವಲ್ಪ ತಡ ಆಯಿತು, ಆದರೂ ಕೂಡ ಈ ಸಂದರ್ಭದಲ್ಲಿ, ಆ, ಎಲ್ಲ ಮುದ್ರಣ ಆಗಿ ಬಂದ ಕಾರಣ ನಾವು ಇದನ್ನು, ಆ, ಉದ್ಘಾಟನೆ ಮಾಡಲಿಕ್ಕಿದ್ದೇವೆ. ಇದು ನಮ್ಮೆಲ್ಲ ಸಮಿತಿಯ ಪದಾಧಿಕಾರಿಗಳಿದೆ. ನಮ್ಮ, ಆ, ಉತ್ಸವ ಸಮಿತಿಯ ಗೌರವಾಧ್ಯಕ್ಷರಾದಂಥ, ಆ, ಕೃಷ್ಣ ಕಾಮತ್ ಇದ್ದಾರೆ, ಶಾರದಾಂಬ ಸಮಿತಿಯ ಗೌರವಾಧ್ಯಕ್ಷರಾದಂಥ ವಿಷ್ಣುದಾಸ್ ಅವರಿದ್ದಾರೆ, ಉತ್ಸವ ಸಮಿತಿಯ ಎಲ್ಲ, ಆ, ಉಪಾಧ್ಯಕ್ಷರುಗಳಿದ್ದಾರೆ, ಎಲ್ಲ ಪ್ರ-, ಗೌರವಾನ್ವಿತ ಸದಸ್ಯರಿದ್ದಾರೆ, ಮಹಿಳಾ ಸಮಿತಿಯ ಅಧ್ಯಕ್ಷರಾದಂಥ ಲತಾ ಇದ್ದಾರೆ, ಮತ್ತೆಲ್ಲ, ಆ, ಮಹಿಳೆಯ ಸದಸ್ಯರುಗಳಿದ್ದಾರೆ. ಇದಲ್ಲದೆ ಎಲ್ಲ ಸಮಿತಿ, ಆ, ಶಾರದಾಂಬ ಉತ್ಸವ ಸಮಿತಿ, ದಸರಾ ಸಮಿತಿ ಮತ್ತು ಸೇವಾ ಟ್ರಸ್ಟ್ ಎಲ್ಲದರ ನಮ್ಮ, ಆ, ಸಮೂಹ ಸಮಿತಿಯ ಎಲ್ಲದರ ಪದಾಧಿಕಾರಿಗಳು ನಾವೆಲ್ಲರೂ ಕೂಡ ಇಲ್ಲಿ ಬಂದಿದ್ದಾರೆ. ಎಲ್ಲರಿಗೂ ಕೂಡ ಅತ್ಯಂತ ಆತ್ಮೀಯವಾಗಿ ಈ ಕಾರ್ಯಕ್ರಮಕ್ಕೆ ನಾನು ಸ್ವಾಗತಿಸ್ತೇನೆ. ಹಾಗೆ ಇದು ಏನು ನಾವು ಈ ಕಾರ್ಯಕ್ರಮವನ್ನ ಅತ್ಯಂತ ಅದ್ದೂರಿಯಾಗಿ ನಮ್ಮ ಈ ನಿರಂತರ 8 ದಿನದ ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತು 9ನೇ ದಿನ ನಮ್ಮ ಶೋಭಾಯಾತ್ರೆಯೊಂದಿಗೆ ನಮ್ಮ ಕಾರ್ಯಕ್ರಮ ವಿಜೃಂಭಿಸಲಿದೆ. ಆ ಉದ್ದೇಶದಿಂದ ನಾವು, ಆ, ಆರಂಭದ ಹಂತವಾಗಿ ಆಮಂತ್ರಣ ಪತ್ರಿಕೆಯನ್ನು ಬಿಡುವಂತ ದೃಷ್ಟಿಯಿಂದ ಈಗ ನಮ್ಮ ಉತ್ಸವ ಸಮಿತಿಯ, ಆ, ಗೌರವಾಧ್ಯಕ್ಷರಾದಂಥ ಕಾಮತ್ ಸರ್ ಅವರು, ನಮ್ಮ, ಆ, ಕೃಷ್ಣ ಕಾಮತ್ ಅವರು, ಆ, ಈ ಕಾರ್ಯಕ್ರಮವನ್ನು ಉದ್ಘಾಟಿಸಬೇಕು. ಅವರು ಆಮಂತ್ರಣ ಪತ್ರ- ಪತ್ರಿಕೆಯನ್ನ ಬಿಡುಗಡೆಗೊಳಿಸಬೇಕು ಅಂತ ನಿಮ್ಮೆಲ್ಲ ಕೇಳ್ತಾರೆ.
ಹಿಂದೆ ಹಿಂದೆ ನಾವಿಂದೇವರು ನಾವಿಂದೇವರು ಅಂತ ತೇಜಣ್ಣ ಪುಷ್ಪಣ್ಣ
ಯಾರು ಬಾಕಿ?
ಈಗ ಕೂತ್ಕೊಳ್ಳೋದ್ರೆ ಅವಕಾಶ ಉಂಟು.